ಏಕವಚನ ಸಿದ್ದರಾಮಯ್ಯನವ್ರು ಮೋದಿಗೂ ಮಾಡಿದ್ದಾರೆ. ಹಂಗಂದ ತಕ್ಷಣ ಸಿದ್ದರಾಮಯ್ಯನವರಿಗೆ ಏಕವಚನದಲ್ಲಿ ಮಾತಾಡಬಾರ್ದು, ಮಾತಾಡ್ ಮಾತಾಡಿದ್ ಒಳ್ಳೇದು ಅಂತ ನಾನು ಹೇಳಲ್ಲ. ಸಿದ್ದರಾಮಯ್ಯನವರು ತಿದ್ಕೋಬೇಕು. ಬಾಯಿ ಬಂದಾಗ ಮಾತಾಡೋದು ಇದೆಯಲ್ಲ. ಈಗ ನೋಡಿ, ಸಿದ್ದರಾಮಯ್ಯನವರು ಹಿಜಾಬ್ ಬಗ್ಗೆ ಒಂದು ಹೇಳಿಕೆ ಕೊಟ್ರು. ಇನ್ನು ಮುಂದೆ ಹಿಜಾಬ್ ಇದ್ರ ಬಗ್ಗೆ ಪ್ರಶ್ನೆ ಇಲ್ಲ, ಎಲ್ಲಿ ಬೇಕಾದ್ರೆ ಹಿಜಾಬ್ ಹಾಕೊಂಡು ಹೋಗ್ಬೋದು ಅಂತ ಅಂದ್ರು. ಇದು ಬಾಯಿ ಬಂದಾಗ ಮಾತಾಡ್ದಂಗೆ ಅಲ್ಲೇನು ಕೋರ್ಟಲ್ಲಿ ಇದೆ, ಕೋರ್ಟ್ ಸ್ಟೇ ಕೊಟ್ಟಿದೆ. ಇದು ಕರ್ನಾಟಕ ರಾಜ್ಯ ಸರ್ಕಾರ ಏನು ಆದೇಶ ಮಾಡಿದೆ ಸಮವಸ್ತ್ರ ಹಾಕೋಬೇಕು ಅಂತ, ಅದ್ರ ವಿರುದ್ಧವಾಗಿಯೇ ಸಿದ್ದರಾಮಯ್ಯ ಹೇಳಿಕೆ ಕೊಡ್ತಾರೆ ಹಿಜಾಬ್ ಹಾಕೊಂಡು ಹೋಗ್ಬೋದು ಅಂತ. ಇದ್ಯಾವ ನ್ಯಾಯ ಇದು? ಅದಾದ ನಂತರ ಹಿಂದೂ ಸಮಾಜದ ಎಲ್ಲಾ ಕಡೆಯಿಂದನೂ ಕೂಡ ಸಾಧು ಸಂತರು, ಈಗ ವಿಶೇಷವಾಗಿ ಹಿಂದೂ ಸಂಘಟನೆಗಳು ಎಲ್ಲ ವಿರೋಧ ಮಾಡಿದ ತಕ್ಷಣ ಇಲ್ಲ ನಾನು ಹಂಗೆ ಹೇಳಿಲ್ಲ ಅಂತ ಟ್ವಿಟರ್ ನೋಡಿದ್ರು, ಚೇಂಜ್ ಮಾಡ್ಕೊಂಡ್ರು. ಇದು ಮೊದಲನೇದು. ಇನ್ನು ತುಂಬಾ ನೊಂದು ಹೇಳ್ತಾ ಇದ್ದೀನಿ ನಾನು. ಅವರು ನಾವ್ಯಾರು ನಾವು ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗಲ್ಲ, ಅಲ್ಲೇನೆ ಹೋಗಿ ಪೂಜೆ ಮಾಡ್ಬೇಕು ಅಂತೇನಿಲ್ಲ, ಈ ಮಾತುಗಳನ್ನ ಹೇಳಿದ್ರು. ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಹೇಳಿದ್ರು, ಸಿದ್ದರಾಮಯ್ಯನವರು ಕೂಡ ಹೇಳಿದ್ರು. ಒಳ್ಳೆ ಬುದ್ಧಿ ಬಂತು ಅನ್ನೋ ತರದ ನಮಗೂ ಸಮಾಧಾನ ಆಗಿತ್ತು. ಅವರು ಇಲ್ಲ ಇಪ್ಪತ್ತೆರಡನೇ ತಾರೀಕು ಉದ್ಘಾಟನೆ ಆದ ನಂತರ ನಾವು ಹೋಗ್ತೀವಿ ಅಂತ ಹೇಳಿದ್ರು. ನಾನು ನಿನ್ನೆ ಬೆಂಗಳೂರಿನಲ್ಲಿ ಇದನ್ನು ಸ್ವಾಗತ ಮಾಡಿದ್ದೆ. ಇಡೀ ಪ್ರಪಂಚದ ಹಿಂದೂಗಳು ಕೂಡ ಅಯೋಧ್ಯೆ ರಾಮ ಮಂದಿರದ ಒಂದು ಕಾರ್ಯಕ್ರಮಗಳಿಗೆ ಹೋಗ್ಬೇಕು. ಅಕಸ್ಮಾತ್ ಇಪ್ಪತ್ತೆರಡನೇ ತಾರೀಕು ಹೋಗಕ್ಕಾಗಲಿಲ್ಲ ಅಂದ್ರೆ ಅವತ್ತಾರು ಹೋಗ್ಬೋದು. ಅದನ್ನ ಸ್ವಾಗತ ಮಾಡಿ ಸಿದ್ದರಾಮಯ್ಯನವ್ರಿಗೂ ಅಭಿನಂದನೆ ಸಲ್ಲಿಸಿದ್ದೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸಿದ್ದೆ. ಆದ್ರೆ ಸಿದ್ದರಾಮಯ್ಯನವರು ಮತ್ತೆ ಇವತ್ತೇನು ಪೇಪರ್ ಪೇಪರ್ ಬಂದಿದೆ, ನಾನು ಆ ರೀತಿ ಹೇಳಿಲ್ಲ, ನಾನು ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗ್ತೀನಿ ಅಂತ ಹೇಳಿಲ್ಲ. ಯಾಕೆ ಒಂದೊಂದು ನಿಮಿಷಕ್ಕೆ ಒಂದೊಂದು ಇವರು ಬದಲಾವಣೆ ಮಾಡ್ಕೋತಾರೋ ನಮ್ಗಂತೂ ಅರ್ಥ ಆಗಲ್ಲ. ರಾಮ ಮಂದಿರಕ್ಕೆ ಹೋದ್ರೆ ಅದೇನು ದೊಡ್ಡ ಪಾಪ ಅನ್ನೋ ರೂಪದಲ್ಲಿ ಇವ್ರು ಮಾತಾಡ್ತೀಯಾರಲ್ಲ, ರಾಜಕೀಯ ನಾವು ಬೆಳೆಸ್ ಬೆಳೆಸ್ತಾ ಇದ್ದೀವಿ ಬಿಜೆಪಿಯವರು ಅನ್ನೋಂಥ ಮಾತನ್ನ ಅವ್ರು ಎಷ್ಟು ಬೇಕಾದ್ರೆ ಹೇಳ್ತಾರೆ. ಆದ್ರೆ ರಾಮ ಮಂದಿರಕ್ಕೆ ನಾನು ಹೋಗಲ್ಲ ಅನ್ನಂತ, ನಾನು ಹಂಗೆ ಹೇಳಿಲ್ಲ ಅನ್ನೋದು ಇದೆಯಲ್ಲ, ನಿಮಿಷಕ್ಕೆ ಒಂದು ಹೇಳಿಕೆ ಕೊಡ್ತೀಯಾರಲ್ಲ, ಇದು ಖಂಡಿತ ಒಳ್ಳೇದಲ್ಲ ಅಂತ ಮಾತನ್ನ ಮನೆ ಮುಖ್ಯಮಂತ್ರಿಗಳಾಗಿರೋಂಥ ಸಿದ್ದರಾಮಯ್ಯನವ್ರು ಹೇಳಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ನೀವು, ನಿಮ್ಮ ಹೆಸರು ಸಿದ್ದರಾಮ, ರಾಮ ಮಂದಿರಕ್ಕೆ ಹೋಗ್ಬಿಟ್ಟು ಬನ್ನಿ. ಅಲ್ಲಿ ನಾವೆಲ್ಲರೂ ಏನೇನು ಪಾಪ ಮಾಡಿದ್ವಿ ಅದೆಲ್ಲ ತೊಳ್ಕೊಂಡ್ಬಿಟ್ರೆ ಅನುಕೂಲ ಆಗುತ್ತೆ. ಇದು ನನ್ನ ಅಪೇಕ್ಷೆ. ಏಕವಚನ ಸಿದ್ದರಾಮಯ್ಯನವ್ರು ಮೋದಿಗೂ ಮಾಡಿದ್ದಾರೆ. ಹಂಗಂದ ತಕ್ಷಣ ಸಿದ್ದರಾಮಯ್ಯನವರಿಗೆ ಏಕವಚನದಲ್ಲಿ ಮಾತಾಡಬಾರ್ದು, ಮಾತಾಡ್ ಮಾತಾಡಿದ್ ಒಳ್ಳೇದು ಅಂತ ನಾನು ಹೇಳಲ್ಲ. ಸಿದ್ದರಾಮಯ್ಯನವರು ತಿದ್ಕೋಬೇಕು. ಬಾಯಿ ಬಂದಾಗ ಮಾತಾಡೋದು ಇದೆಯಲ್ಲ. ಈಗ ನೋಡಿ, ಸಿದ್ದರಾಮಯ್ಯನವರು ಹಿಜಾಬ್ ಬಗ್ಗೆ ಒಂದು ಹೇಳಿಕೆ ಕೊಟ್ರು. ಇನ್ನು ಮುಂದೆ ಹಿಜಾಬ್ ಇದ್ರ ಬಗ್ಗೆ ಪ್ರಶ್ನೆ ಇಲ್ಲ, ಎಲ್ಲಿ ಬೇಕಾದ್ರೆ ಹಿಜಾಬ್ ಹಾಕೊಂಡು ಹೋಗ್ಬೋದು ಅಂತ ಅಂದ್ರು. ಇದು ಬಾಯಿ ಬಂದಾಗ ಮಾತಾಡ್ದಂಗೆ ಅಲ್ಲೇನು ಕೋರ್ಟಲ್ಲಿ ಇದೆ, ಕೋರ್ಟ್ ಸ್ಟೇ ಕೊಟ್ಟಿದೆ. ಇದು ಕರ್ನಾಟಕ ರಾಜ್ಯ ಸರ್ಕಾರ ಏನು ಆದೇಶ ಮಾಡಿದೆ ಸಮವಸ್ತ್ರ ಹಾಕೋಬೇಕು ಅಂತ, ಅದ್ರ ವಿರುದ್ಧವಾಗಿಯೇ ಸಿದ್ದರಾಮಯ್ಯ ಹೇಳಿಕೆ ಕೊಡ್ತಾರೆ ಹಿಜಾಬ್ ಹಾಕೊಂಡು ಹೋಗ್ಬೋದು ಅಂತ. ಇದ್ಯಾವ ನ್ಯಾಯ ಇದು?
ಅದಾದ ನಂತರ ಹಿಂದೂ ಸಮಾಜದ ಎಲ್ಲಾ ಕಡೆಯಿಂದನೂ ಕೂಡ ಸಾಧು ಸಂತರು, ಈಗ ವಿಶೇಷವಾಗಿ ಹಿಂದೂ ಸಂಘಟನೆಗಳು ಎಲ್ಲ ವಿರೋಧ ಮಾಡಿದ ತಕ್ಷಣ ಇಲ್ಲ ನಾನು ಹಂಗೆ ಹೇಳಿಲ್ಲ ಅಂತ ಟ್ವಿಟರ್ ನೋಡಿದ್ರು, ಚೇಂಜ್ ಮಾಡ್ಕೊಂಡ್ರು. ಇದು ಮೊದಲನೇದು. ಇನ್ನು ತುಂಬಾ ನೊಂದು ಹೇಳ್ತಾ ಇದ್ದೀನಿ ನಾನು. ಅವರು ನಾವ್ಯಾರು ನಾವು ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗಲ್ಲ, ಅಲ್ಲೇನೆ ಹೋಗಿ ಪೂಜೆ ಮಾಡ್ಬೇಕು ಅಂತೇನಿಲ್ಲ, ಈ ಮಾತುಗಳನ್ನ ಹೇಳಿದ್ರು. ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಹೇಳಿದ್ರು, ಸಿದ್ದರಾಮಯ್ಯನವರು ಕೂಡ ಹೇಳಿದ್ರು. ಒಳ್ಳೆ ಬುದ್ಧಿ ಬಂತು ಅನ್ನೋ ತರದ ನಮಗೂ ಸಮಾಧಾನ ಆಗಿತ್ತು. ಅವರು ಇಲ್ಲ ಇಪ್ಪತ್ತೆರಡನೇ ತಾರೀಕು ಉದ್ಘಾಟನೆ ಆದ ನಂತರ ನಾವು ಹೋಗ್ತೀವಿ ಅಂತ ಹೇಳಿದ್ರು. ನಾನು ನಿನ್ನೆ ಬೆಂಗಳೂರಿನಲ್ಲಿ ಇದನ್ನು ಸ್ವಾಗತ ಮಾಡಿದ್ದೆ. ಇಡೀ ಪ್ರಪಂಚದ ಹಿಂದೂಗಳು ಕೂಡ ಅಯೋಧ್ಯೆ ರಾಮ ಮಂದಿರದ ಒಂದು ಕಾರ್ಯಕ್ರಮಗಳಿಗೆ ಹೋಗ್ಬೇಕು. ಅಕಸ್ಮಾತ್ ಇಪ್ಪತ್ತೆರಡನೇ ತಾರೀಕು ಹೋಗಕ್ಕಾಗಲಿಲ್ಲ ಅಂದ್ರೆ ಅವತ್ತಾರು ಹೋಗ್ಬೋದು. ಅದನ್ನ ಸ್ವಾಗತ ಮಾಡಿ ಸಿದ್ದರಾಮಯ್ಯನವ್ರಿಗೂ ಅಭಿನಂದನೆ ಸಲ್ಲಿಸಿದ್ದೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸಿದ್ದೆ. ಆದ್ರೆ ಸಿದ್ದರಾಮಯ್ಯನವರು ಮತ್ತೆ ಇವತ್ತೇನು ಪೇಪರ್ ಪೇಪರ್ ಬಂದಿದೆ, ನಾನು ಆ ರೀತಿ ಹೇಳಿಲ್ಲ, ನಾನು ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗ್ತೀನಿ ಅಂತ ಹೇಳಿಲ್ಲ. ಯಾಕೆ ಒಂದೊಂದು ನಿಮಿಷಕ್ಕೆ ಒಂದೊಂದು ಇವರು ಬದಲಾವಣೆ ಮಾಡ್ಕೋತಾರೋ ನಮ್ಗಂತೂ ಅರ್ಥ ಆಗಲ್ಲ. ರಾಮ ಮಂದಿರಕ್ಕೆ ಹೋದ್ರೆ ಅದೇನು ದೊಡ್ಡ ಪಾಪ ಅನ್ನೋ ರೂಪದಲ್ಲಿ ಇವ್ರು ಮಾತಾಡ್ತೀಯಾರಲ್ಲ, ರಾಜಕೀಯ ನಾವು ಬೆಳೆಸ್ ಬೆಳೆಸ್ತಾ ಇದ್ದೀವಿ ಬಿಜೆಪಿಯವರು ಅನ್ನೋಂಥ ಮಾತನ್ನ ಅವ್ರು ಎಷ್ಟು ಬೇಕಾದ್ರೆ ಹೇಳ್ತಾರೆ. ಆದ್ರೆ ರಾಮ ಮಂದಿರಕ್ಕೆ ನಾನು ಹೋಗಲ್ಲ ಅನ್ನಂತ, ನಾನು ಹಂಗೆ ಹೇಳಿಲ್ಲ ಅನ್ನೋದು ಇದೆಯಲ್ಲ, ನಿಮಿಷಕ್ಕೆ ಒಂದು ಹೇಳಿಕೆ ಕೊಡ್ತೀಯಾರಲ್ಲ, ಇದು ಖಂಡಿತ ಒಳ್ಳೇದಲ್ಲ ಅಂತ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳಾಗಿರೋಂಥ ಸಿದ್ದರಾಮಯ್ಯನವ್ರು ಹೇಳಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ನೀವು, ನಿಮ್ಮ ಹೆಸರು ಸಿದ್ದರಾಮ, ರಾಮ ಮಂದಿರಕ್ಕೆ ಹೋಗ್ಬಿಟ್ಟು ಬನ್ನಿ. ಅಲ್ಲಿ ನಾವೆಲ್ಲರೂ ಏನೇನು ಪಾಪ ಮಾಡಿದ್ವೋ ಅದೆಲ್ಲ ತೊಳ್ಕೊಂಬಿಟ್ರೆ ಅನುಕೂಲ ಆಗುತ್ತೆ. ಇದು ನನ್ನ ಅಪೇಕ್ಷೆ.